ಹಾಯ್ ಗೈಸ್, ನಾನು ನಿಮ್ಮ let's meet with Surekha. Varamahalakshmi ಹಬ್ಬಕ್ಕೆಲ್ಲ ಕೆಲಸ ಮುಗೀತಾ, ನಂದು ಇವಾಗ ಸ್ಟಾರ್ಟ್ ಆಗ್ತಾಯಿದೆ. ನೀವು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ವಿಡಿಯೋ ನೋಡ್ತಾ ಇರೋರು ಫಸ್ಟ್ ಟೈಮು. ನಾನೇ ಯಾಕೆ ಮನೆ ಕೆಲಸ ಎಲ್ಲ ಮಾಡ್ತೀನಿ, ಆಂಟಿ ಬಂದಿಲ್ಲ ಅಂದರೆ ಆಂಟಿಗೆ ಸ್ವಲ್ಪ ಅವ್ರ ಮಗ ತೀರೋದ್ರು, ಸ್ವಲ್ಪ ಪ್ರಾಬ್ಲಮ್ ಆಗಿ, ಸೊ ಹಾಗಾಗಿ ಆಂಟಿ ಬಂದಿಲ್ಲ. ಯಾವಾಗ ಬರ್ತಾರೆ ನಾವು ಕೇಳೋಕೆ ಹೋಗಿಲ್ಲ ಪಾಪ. ಅದಕ್ಕೆ ಎಲ್ಲ ಹಬ್ಬಕ್ಕೆಲ್ಲ ನಾನೇ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಬೆಣ್ಣೆ ಎಲ್ಲ ಮಾಡಿದ್ದೆ ಮನೇಲಿ, ಅದನ್ನೇ ತುಪ್ಪ ಮಾಡ್ಕೊಂಡಿದ್ದೆ. ದೇವ್ರ ದೀಪ ಹಚ್ಚಲಿಕ್ಕೆಲ್ಲ ಬೇಕಾಗುತ್ತೆ ಅಂತೇಳ್ಬಿಟ್ಟು ನಾನೇ ಇದಕ್ಕೆ ನಾನು ತುಪ್ಪ ಮಾಡಬೇಕಾದ್ರೆ ಸ್ವಲ್ಪ ವೀಳ್ಯದೆಲೆ, ಅದು ವೀಳ್ಯದೆಲೆ, ನುಗ್ಗೆ ಸೊಪ್ಪು ಎಲ್ಲ ಹಾಕಿ ಅಮ್ಮ ಹೇಳ್ಕೊಟ್ಟಿದ್ದ ಥರನೇ ಮಾಡ್ತೀನಿ. ಅದಾದಮೇಲೆ ನಾವು ಇಲ್ಲೇ ನಾವು ಯಾವಾಗಲೂ ಗೋಲ್ಡ್ ತೊಗೊತೀವಲ್ಲ, ಅಲ್ಲಿ ಹೋಗಿದ್ವಿ. ಈ ನೆಕ್ಲೆಸ್ ನಂಗೆ ತುಂಬಾ ಇಷ್ಟ ಆಯಿತು, ತೊಗೊಂಡಿಲ್ಲ ಬಟ್ ಹಾಕೊಂಡು ನೋಡಿದ್ವಿ, ತುಂಬ ಇಷ್ಟ ಆಯಿತು. ಅದ್ರ ಜೊತೆಗೆ ನಾನು ಯಾವಾಗಲೂ ವರ್ಷಕ್ಕೊಂದು ಸಲ ಗೋಲ್ಡ್ ಚೀಟಿ ಈ ಥರ ಎಲ್ಲ ಕಟ್ತಾ ಇರ್ತೀನಿ. ನಾನು ಈ ಸಲ ಬೆಳ್ಳಿ ಸಾಮಾನು ಬೇಕಿತ್ತು ಅಂತೇಳ್ಬಿಟ್ಟು ಗೋಲ್ಡ್ ಬದಲು ಬೆಳ್ಳಿ ತೊಗೊಂಡೆ. ಒಂದು ಜೊತೆ ದೀಪದ ಕುಂಕುಮ ಬಟ್ಲು ಮತ್ತು ದೀಪಲೆ ಕಂಬ ತೊಗೊಂಡೆ. ನಿಮ್ಗೆ ಯಾರಿಗಾರು ಜರ್ಮನ್ ಸಿಲ್ವರಲ್ಲಿ ಎಲಿಫೆಂಟ್ ಎಲ್ಲ ಬೇಕು ಅಂದರೆ ಅವ್ರ ಅಂಗಡಿಯಲ್ಲೇ ಅವೈಲೇಬಲ್ ಇದೆ ನೋಡಿ. ಇದು ಜರ್ಮನ್ ಸಿಲ್ವರ್ದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು 10,000 ಎಬೋ ಏನೋ ಇತ್ತು. ಇದು ಬಂದುಬಿಟ್ಟು 3,000 ಸಮಥಿಂಗ್ ಏನೋ ಹೇಳಿದ್ರು ಅವರು. ಎರಡೂ ತುಂಬ ಚೆನ್ನಾಗಿತ್ತು. ಇವಾಗ ವರಮಹಾಲಕ್ಷ್ಮಿ ಸೀಸನ್ ಅಲ್ವಾ, ಹಾಗಾಗಿ ತುಂಬ ಅಂದರೆ ತುಂಬ. ಇದು ಜರ್ಮನ್ ಸಿಲ್ವರು. ಅವರು ಎಲ್ಲ ಜರ್ಮನ್ ಸಿಲ್ವರ್ಗೂ ಅದಕ್ಕೂ ಏನು ಡಿಫ್ರೆನ್ಸ್ ಎಲ್ಲ ಹೇಳ್ತಾಯಿದ್ರು, ನನ್ನ ಹಸ್ಬೆಂಡ್ ಎಲ್ಲ ಕೇಳ್ತಾಯಿದ್ರು. ಅದ್ರ ಜೊತೆಗೆ ನಮ್ಮ ಮನೆಯವ್ರಿಗೆ ತುಂಬ ಈ ಕೊಡ ತುಂಬ ಇಷ್ಟ ಆಯಿತು. ಅಷ್ಟಲಕ್ಷ್ಮಿದು 1.5 kgನೇನೋ ಇದೆ ಅಂತ ಹೇಳ್ತಾಯಿದ್ರು. ನಾವಿವಾಗ ಅದೆಲ್ಲ ತಗೊಳ್ಲಿಕ್ಕಂತ ಹೋಗಿರಲಿಲ್ಲ, ಅದು ನೋಡಿನೇ ತುಂಬ ಇಷ್ಟ ಆಗಿ ನನ್ನ ಹಸ್ಬೆಂಡ್ ಕೇಳಿದ್ರು. ಸೊ ಹಾಗಾಗಿ ಎಲ್ಲ ನೋಡ್ತಾಯಿದ್ವಿ. ಎಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬಾ ಬೆಳ್ಳಿ ಸಾಮಾನು ಬಂದಿದೆ. ನಾವು ಯಾವಾಗಲೂ ಈ ಅಂಗಡಿಲೇ ಬೈ ಮಾಡೋದು. ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ಬಂದಿದೆ, ಗೋಲ್ಡ್ ಇರ್ಬೋದು ಮತ್ತು ಸಿಲ್ವರ್ ಇರ್ಬೋದು. ನಾನು ನೋಡಿ ಇದು ಬೆಳ್ಳಿ ಸಾಮಾನು ಇಷ್ಟದು ಕುಂಕುಮ ಬಟ್ಲು ಮತ್ತು ಒಂದು ದೀಪ ತೊಗೊಂಬಂದೆ. ಎಷ್ಟು ರೇಟ್ ಆಯಿತು ಏನು ಅನ್ನೋದು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನಿಮ್ಗೆ ಇದು ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, ಧನ್ಯವಾದಗಳು.